ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾನು ಈ ವಿಚಾರವನ್ನ 2 ದಿನಗಳ ಹಿಂದೆಯೇ ಮಾತನಾಡಬೇಕಾಗಿತ್ತು. ಅಕ್ಟೋಬರ್ 2ರಂದು ಈ ಬಗ್ಗೆ ಮಾತನಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅದಕ್ಕೆ ಕಾರಣಗಳಿದ್ದು. ಅಕ್ಟೋಬರ್ 2 ಗಾಂಧಿ ಜಯಂತಿ, ಅದರಂತೆ ಅವತ್ತೇ ವಿಜಯದಶಮಿ ಕೂಡ. ಇವು ಎರಡರ ಬಗ್ಗೆ ನಾನು ಮಾತನಾಡಬೇಕಾಗಿತ್ತು. ಎರಡು ಹುಟ್ಟಿನ ಬಗ್ಗೆ. ಏನು ಎರಡು ಹುಟ್ಟು, ನಾನು ಏನು ಮಾತಾಡ್ತಿದ್ದಾರೆ ಅಂತ ತಮ್ಮ ಅನಿಸ್ಬೋದು. ಒಂದು ಗಾಂಧೀಜಿಯವರ ಹುಟ್ಟಿದ ದಿನ, ಆದ್ರಿಂದ ಗಾಂಧೀಜಿಯವರ ಬಗ್ಗೆ ಮಾತನಾಡಬೇಕು. ಇನ್ನೊಂದು ವಿಜಯದಶಮಿ ಎಂದೇ ಹುಟ್ಟಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದರ ಹುಟ್ಟುಹಬ್ಬ. ಇವೆರಡು ಹುಟ್ಟುಹಬ್ಬ ಒಂದೇ ದಿನ ಬಂದಿದ್ದು ಒಂದು ಸೋಜಿಗವ, ಒಂದು ಆಘಾತವ, ಏನು ಗೊತ್ತಿಲ್ಲ. ಆದ್ರಿಂದ ಇವೆರಡರ ಕಾಂಟ್ರಾಕ್ಟ್ ಏನಿದೆ, ಇವೆರಡರ ಸಂಬಂಧ ಏನಿದೆ, ಅದರ ಬಗ್ಗೆ ವಿಶ್ಲೇಷಿಸಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಒಂದು ಗಾಂಧೀಜಿಯ ಹುಟ್ಟು ಏನಿದೆ ಅದು ಏನನ್ನ ಪ್ರತಿನಿಧಿಸುತ್ತೆ. ಇನ್ನೊಂದು ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘ ಏನಿದೆ ಅದರ ಹುಟ್ಟು ಏನು ಪ್ರತಿನಿಧಿಸುತ್ತೆ. ಗಾಂಧೀಜಿ ಸಂಪ್ರದಾಯಸ್ಥ ಹಿಂದೂ ಅಂತ ಆಗಿದ್ರು ಕೂಡ ಅವರು RSS ಅನ್ನ ಎಂದೂ ಒಪ್ಕೊಂಡಿರಲಿಲ್ಲ. ಗಾಂಧೀಜಿಯ ಹಿಂದುತ್ವ ಬೇರೆ, RSSನ ಹಿಂದುತ್ವದ ಬೇರೆ ಬೇರೆ. ಗಾಂಧೀಜಿ ಒಂದು ಸಂದರ್ಭದಲ್ಲಿ RSSನ ಕಚೇರಿಗೆ ಭೇಟಿ ನೀಡಿದಾಗ ಅದನ್ನು ಸ್ಪಷ್ಟಪಡಿಸ್ತಾರೆ ಅವರು, ನಿಮ್ಮ ಹಿಂದುತ್ವಕ್ಕೂ ನನ್ನ ಹಿಂದುತ್ವಕ್ಕೂ ವ್ಯತ್ಯಾಸ ಇದೆ ಅಂತ. ಸೊ ಗಾಂಧೀಜಿ RSS ಅನ್ನು ಒಪ್ಕೊಂಡಿರಲಿಲ್ಲ, RSS ಎಂದು ಗಾಂಧಿಯನ್ನು ಒಪ್ಕೊಂಡಿರಲಿಲ್ಲ. ಅದಕ್ಕೆ ಕಾರಣಗಳೇನು ಅನ್ನುವ ಬಗ್ಗೆ ಹಲವು ರೀತಿಯ ವಿಶ್ಲೇಷಣೆಗಳು ಬಂದಿವೆ. ಆ ವಿಶ್ಲೇಷಣೆಯ ಅಂಶಗಳೇನು ಅನ್ನೋದು ಸಾಧ್ಯ ಆದರೆ ನಾನು ಹೇಳ್ತೀನಿ. ಅದಕ್ಕಿಂತ 100 ವರ್ಷ ತುಂಬಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವ್ರು ಏನಂತ ಕ್ಲೇಮ್ ಮಾಡ್ಕೋತಿದ್ದಾರೆ ಅದು ನಿಜ. RSS ಒಂದು ಸಾಂಸ್ಕೃತಿಕ ಸಂಘಟನೆಯ ಅಥವಾ ಒಂದು ಖಾಸಗಿ ಸೈನ್ಯವ? ಇದ್ರ ಬಗ್ಗೆ ನಾನಿವತ್ತು ವಿಶ್ಲೇಷಣೆ ಮಾಡೋದಕ್ಕೆ ಹೊರಟಿದ್ದೀನಿ. ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದು ಎಂದೂ ಕೂಡ ರಿಜಿಸ್ಟರ್ಡ್ ಆದ ಸಂಸ್ಥೆಯಲ್ಲ. ಫಸ್ಟ್ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇಂಡಿಯಾದಲ್ಲಿ ಯಾವುದೇ ಸಂಸ್ಥೆಯನ್ನು ಪ್ರಾರಂಭಿಸಿದರೆ ಕಾನೂನು ಪ್ರಕಾರ ಅದನ್ನ ನೋಂದಣಿ ಮಾಡಬೇಕು. ಆದರೆ RSS ನೋಂದಣಿಯಾದ ಸಂಸ್ಥೆ ಅಲ್ಲ. This first thing. Second, ಏನು 1925ರಲ್ಲಿ ಹುಟ್ಟಿದ ಈ ಸಂಘಟನೆ ಏನಿದೆ, ಆ ಸಂಘಟನೆ ಮೂಲ ಉದ್ದೇಶ ಏನು ಅನ್ನೋದು ನೋಡ್ಬೇಕಾದ್ರೆ ಆ ಸಂಘಟನೆಯ ಮುಖ್ಯಸ್ಥರು ಯಾರಾಗಿರ್ತಾರೆ? RSSನ ಮುಖ್ಯಸ್ಥರು ಇದುವರೆಗೆ ಬ್ರಾಹ್ಮಣರು, ಅದರಲ್ಲೂ ಚಿತ್ಪಾವನ ಬ್ರಾಹ್ಮಣರು ಅಂತ ಹೇಳಿದ್ರೆ ಅವರೇ. ಚಿತ್ಪಾವನ ಬ್ರಾಹ್ಮಣ ಅಂತಂದ್ರೆ ಯಾರು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಆ ಸಮುದಾಯಕ್ಕೆ ಸೇರಿದವರು RSS. So ಆ ಸಮುದಾಯಕ್ಕೆ ಸೇರಿದವರು ಮುಖ್ಯಸ್ಥರಾಗ್ತಾರೆ ಮತ್ತು ಎಂದೂ ಕೂಡ ಅಲ್ಲಿ ಮಹಿಳೆಯರಿಗೆ ಪ್ರವೇಶ ಇರಲ್ಲ, ಮಹಿಳೆಯರಿಗೆ ಪ್ರವೇಶ ಇಲ್ಲ. ಸೊ ಮಹಿಳೆಯರನ್ನ ಸಪರೇಟ್ ಆಗಿ ಇಡೋದು, ಇದನ್ನ ನಾವು ತಾಲಿಬಾನ್ ಸಂಸ್ಕೃತಿ ಅಂತಾನು ಕರಿತೀವಿ. ತಾಲಿಬಾನ್ ಕೂಡ ಹಾಗೆ ಅಲ್ವಾ? ಸೊ ಅದಕ್ಕೂ ಕೋಸಿಗ ಇದು ಅಂತಂದ್ರೆ ತಾಲಿಬಾನ್ನ ವಿದೇಶಾಂಗ ಸಚಿವರೇ ಇಂಡಿಯಾಕ್ಕೆ ಬರ್ತಿದ್ದಾರೆ. ಅದು ಇನ್ನೊಂದ್ಸಲ ಮಾತಾಡ್ತೀನಿ ನಾನು. ಮಹಾನ್ ಮಹಿಳಾ ವಿರೋಧಿ, ಮಾನವ ಹಕ್ಕುಗಳ ವಿರೋಧಿ ಎಲ್ಲವೂ ಆಗಿರುವಂಥ ತಾಲಿಬಾನ್ ಈಗ ಮೋದಿ ಅಡ್ಮಿನಿಸ್ಟ್ರೇಷನ್ಗೆ ಆಪ್ತರಾಗಿದ್ದಾರೆ. ಅದು ನಾನು ಇನ್ನೊಂದು ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡ್ತೀನಿ. ಆದರೆ ಆ ಮನಸ್ಥಿತಿ RSS. So RSS ಎಂದೂ ಕೂಡ ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡಿರಲಿಲ್ಲ. ಅವರು ಲಾಠಿ ಬೀಸುತ್ತಿರುವ ಸಂದರ್ಭದಲ್ಲೂ ಕೂಡ ಅವರ ಲಾಠಿ ಒಂದು ಸಂಕೇತ. ಅದು ಆ ಲಾಠಿಯನ್ನ ಅವರು ಯಾರಿಗಾಗಿ ಬೀಸ್ತಿದ್ದಾರೆ, ಏನೇನು ಬೀಸ್ತಿದ್ದಾರೆ ಅನ್ನೋದು ಕೂಡ ಕುತೂಹಲಕರವಾದ. ಸೊ ನನ್ನ ಮೂಲ ಪ್ರಶ್ನೆ ನಿಮ್ಗೆ ಹೇಳಿದೆ ನಾನು, ಇದೊಂದು ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಸಿಗಲ್ಲ. ಯಾಕೆಂದ್ರೆ ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳುವಾಗ ಯಾವುದು ಸಂಸ್ಕೃತಿ ಯಾವುದು ಸಂಸ್ಕೃತಿ ಅಲ್ಲ ಅನ್ನೋದು ಏನಿದೆ ಅದು ಬಹಳ ಮುಖ್ಯವಾದ್ದು. ಸಂಸ್ಕೃತಿಯೇ ಧರ್ಮ ಅಲ್ಲ ಅಲ್ವಾ? ಇದೊಂದು ಸಾಂಸ್ಕೃತಿಕ ಸಂಘಟನೆ ಅನ್ನುವುದಕ್ಕಿಂತ ಇದು ಒಂದು ಧಾರ್ಮಿಕ ಸಂಘಟನೆ. ಅದು ಮೂಲಭೂತವಾದಿ ಧಾರ್ಮಿಕ ಸಂಘಟನೆ. ಏನ್ ಹೇಳಿ? ಮೂಲಭೂತವಾದಿ ಧಾರ್ಮಿಕ ಸಂಘಟನೆ. ಬೇರೆ ಬೇರೆ ಸಂಘಟನೆಗಳು ಬೇರೆ ಬೇರೆ ಇರ್ತವೆ ನೋಡಿ. ಇಸ್ಲಾಂ ಧರ್ಮದಲ್ಲಿ ಧಾರ್ಮಿಕ ಮೂಲಭೂತವಾದಿ ಸಂಘಟನೆಗಳಿವೆ ಅಲ್ವಾ? ಅದೇ ರೀತಿ ಇದು ಕೂಡ ಒಂದು ಮೂಲಭೂತವಾದ ಧಾರ್ಮಿಕ ಸಂಘಟನೆ. ಮತ್ತು ಇದು ಹುಟ್ಟಿದ 1925ರಿಂದ 1950ರ 52ರವರೆಗೆ ಅವರು ಭಾರತದ ಧ್ವಜವನ್ನೇ ಮನ್ನಣೆ ಮಾಡಿರಲಿಲ್ಲ. ಅವರು ಭಾರತದ ಫ್ಲ್ಯಾಗಿಗೆ ಗೌರವ ಕೊಡದಿದ್ದರು ಹಾರಿಸ್ತಾ ಇರಲಿಲ್ಲ. ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಭಾರತದ ಧ್ವಜವನ್ನು ಹಾರಿಸ್ತಿರ್ಲಿಲ್ಲ. ಅದರ ಜೊತೆಗೆ ಅವರಿಗೆ ಭಾರತದ ಸಂವಿಧಾನವನ್ನು ವಿರೋಧಿಸಿದವರು, ಮನುಸ್ಮೃತಿಯೇ ಭಾರತದ ಸಂವಿಧಾನ ಆಗಬೇಕು ಅಂತ ಬಯಸಿದವರು. ಯಾವುದೇ ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ಏನಿದೆ, ಜನತಾಂತ್ರಿಕ ಮೌಲ್ಯಗಳನ್ನು ಎಂದೂ ಕೂಡ RSS ಮನ್ನಣೆ ನೀಡಿಲ್ಲ. ಅವರಿಗೆ ಜನತಂತ್ರದಲ್ಲಿ ಕೂಡ ನಂಬಿಕೆ ಇಲ್ಲ. ಆದ್ದರಿಂದ ಅವರು ಯೂಸುವಲಿ ಸ್ವಾತಂತ್ರ್ಯ ಚಳವಳಿ ನಡೀತಾ ಇದ್ದ ಸಂದರ್ಭದಲ್ಲಿ ಅವರು ಬ್ರಿಟಿಷರ ಪರ ಆಗಿದ್ರು ಅಲ್ವಾ? ಸೊ ಅವರ ಲಾಠಿ ಏನಿದೆ ಅದು ಎಂದೂ ಕೂಡ ಬ್ರಿಟಿಷರ ವಿರುದ್ಧ ತಿರುಗಿಸಿದ ಲಾಠಿ ಅಲ್ಲ.
ಅವರು ಆ ಲಾಠಿಯನ್ನು ಅವರು ಬೆಳಗ್ಗೆ ನೀವು ನೋಡಿ ಸದಾ ವತ್ಸಲೇ ಮಾತೃಭೂಮಿ ಅನ್ನುವ ಶ್ಲೋಕವನ್ನು ಹಾಡಿ ಅವರು ಕವಾಯತ್ ಮಾಡ್ತಾರೆ. ಒಂದು ಸೈನ್ಯಕ್ಕೆ ತರಬೇತಿ ನೀಡಿದಂತೆ ಈ ಕಾರ್ಯಕರ್ತರಿಗೆ ತರಬೇತಿ ನೀಡಲಾಗುತ್ತೆ. ಅವರು ಕವಾಯತನ್ನು ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಲಾಠಿ ತಿರುಗಿಸುವುದನ್ನು ಕಲಿತಿದ್ದಾರೆ. ಅದ್ರ ಜೊತೆಗೆ ಅವರ ಬೇರೆ ಬೇರೆ ವಿಂಗ್ಗಳೀಗ ಬೇರೆ ಬೇರೆ ಶಸ್ತ್ರಾಸ್ತ್ರಗಳನ್ನೆಲ್ಲ ಹಿಡಿದುಕೊಳ್ಳುವುದನ್ನು ಕೂಡ ಕಲ್ತಿದೆ. ಅವರ ಆ್ಯಕ್ಚುಲಿ ಶ್ರೀರಾಮ್ ಸೇನೆಯಲ್ಲೂ ಪಿಸ್ತೂಲ್ ಇದು ಮಾಡೋದು ತರಬೇತಿ ನೀಡಿದ್ರು ಅಂತ ವರದಿ ನೋಡಿದೆ. Bajrang Dal, all these people, ಅವರೆಲ್ಲ ಶಾಖೆಗಳನ್ನು, ಬೇರೆ ಬೇರೆ ಶಾಖೆಗಳು, ಸಂಘ ಪರಿವಾರದ ಬೇರೆ ಬೇರೆ ಶಾಖೆಗಳು. ಸೊ ಅವರು ಈ ಶಸ್ತ್ರಾಸ್ತ್ರಗಳನ್ನು ಒಂದು ಆಯುಧಗಳನ್ನು ಬಳಸು ಅಂದರೆ ನೀವು ಲಾಠಿ ಕೂಡ ಆಯುಧವೇ ಒಂದು. ಎರಡನೇದು, ಈ ಸ್ವತಂತ್ರ ಭಾರತದಲ್ಲಿ ನಮ್ಮದೇ ಆದ ಸೈನ್ಯ ಇದೆ ನಮಗೆ ಅಲ್ವಾ? 3 ಪಡೆಗಳಿವೆ, ಆರ್ಮಿ ಇದೆ, ಏರ್ಫೋರ್ಸ್ ಇದೆ ಅಲ್ವಾ, ನೇವಿ ಇದೆ. 3 ಪಡೆಗಳಿವೆ. ಅವ್ರು ಗಡಿ ಕಾಯುವ ಕೆಲಸವನ್ನು ಮಾಡ್ತಾರೆ. ಅದರದ NDRF ಇದೆ ಬೇರೆ ಬೇರೆ ಸಂದರ್ಭಗಳಲ್ಲಿ. ಹಾಗಿದ್ದಾಗ ಒಂದು ಖಾಸಗಿ ಸಂಘಟನೆ ಯು ಸಿ that ಲಾಠಿಯನ್ನು ತಿರುಗಿಸುವಂಥದ್ದು ಇನ್ನೊಂದು ಕೃತ್ಯವನ್ನು ಯಾಕೆ ಮಾಡುತ್ತೆ? ಅದರ ಜೊತೆಗೆ ಇತ್ತೀಚೆಗೆ ಹಿಂದೂಗಳ ಮನೆಯಲ್ಲಿ ಯು ಸಿ ಖಡ್ಗಗಳನ್ನು ಇಟ್ಟುಕೊಳ್ಳಬೇಕು ಅಂತ ಸಂಘ ಪರಿವಾರದ ಬೇರೆ ಬೇರೆ ಸಂಘಟನೆಗಳು, ಉಪಸಂಘಟನೆಗಳು ಹೇಳ್ತಾ ಇವೆ. ಕತ್ತಿಯನ್ನು ಇಟ್ಕೋಬೇಕು ಅಂದರೆ ಒಂದು ಖಾಸಗಿ ಸೈನ್ಯಕ್ಕೆ ಇರುವಂತಹ ಒಂದು ಮನಸ್ಥಿತಿ ಮತ್ತು ಅವರ ಕೈಯಲ್ಲಿರುವಂತಹ ಶಸ್ತ್ರಾಸ್ತ್ರಗಳು ಇನ್ನೊಂದು ಮತ್ತೊಂದು ಇದು ಇದೆ. ಹಾಗಿದ್ರೆ ಇಂಡಿಯಾ ಎನ್ನುವ ಈ ದೇಶದಲ್ಲಿ ದೇಶದ ಸೈನ್ಯ ಇರುವಾಗ ಈ ಖಾಸಗಿ ಸೈನ್ಯದ ಅಗತ್ಯ ಏನಿದೆ ಮತ್ತು ಈ ಖಾಸಗಿ ಸೈನ್ಯವನ್ನು ಯಾಕಾಗಿ ಯಾರ ವಿರುದ್ಧ ಬಳಸಲಾಗುತ್ತೆ? ಈ ಪ್ರಶ್ನೆಗಳಿಗೂ ನಾವು ಉತ್ತರ ಕಂಡುಕೊಳ್ಳೋದಕ್ಕೆ ಯತ್ನ ಮಾಡಬೇಕು. ಇದೊಂದು ಸಾಂಸ್ಕೃತಿಕ ಸಂಘಟನೆ ಅನ್ನುವುದೇ ಬಹುದೊಡ್ಡ ಮುಖವಾಡ ಅಂತ. ಇದು ಸಾಂಸ್ಕೃತಿಕ ಸಂಘಟನೆಯಾದರೆ ಮೊದಲನೇದಾಗಿ ಭಾರತೀಯ ಸಂಸ್ಕೃತಿ ಏನು ಅನ್ನುವುದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು. ಮತ್ತು ಭಾರತೀಯ ಸಂಸ್ಕೃತಿ ಅಂದಾಗ ಅದು ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ನಿಮಗೆ ಹಲವು ಎಳೆಗಳು ಕಾಣ್ತವೆ, ಸಿ ವಿಂಗ್ಸ್ ಅಂತೀವಿ ನೋಡಿ. ಹಾಗೆ ಭಾರತೀಯ ಸಂಸ್ಕೃತಿ ಬಹಳ ವಿಭಿನ್ನವಾದದ್ದು. ಮತ್ತು ಭಾರತೀಯ ಸಂಸ್ಕೃತಿಯ ಮೂಲ ಈ ಬಹುತ್ವವನ್ನು ಗೌರವಿಸುವಂಥದ್ದು. ಭಾರತೀಯತೆ ಅನ್ನೋದು ಬೇರೆ. ನಾವು ಅರ್ಥ ಮಾಡ್ಕೋಬೇಕು ಗೊತ್ತಾ? Nationalism is a different from religion. ರಾಷ್ಟ್ರೀಯತೆ ಅನ್ನುವುದು ಧರ್ಮಕ್ಕಿಂತ ಭಿನ್ನವಾದದ್ದು.
ಸೊ ಹಿಂದೂ ಧಾರ್ಮಿಕತೆಯೇ ರಾಷ್ಟ್ರೀಯತೆ ಅಲ್ಲ, ರಾಷ್ಟ್ರೀಯತೆ ಬೇರೆಯಾದದ್ದು. ಆದರೆ ಇವರು ಹಿಂದುತ್ವವನ್ನ ಇಂಡಿಯಾದ ನ್ಯಾಷನಲಿಸಮ್ ಅನ್ನುವ ರೀತಿ ಪ್ರತಿಪಾದನೆ ಮಾಡುವಂಥವ್ರು. ಇಡೀ ಅವರ ಮನಸ್ಥಿತಿಯ ಭಾಗ ಹೇಗಿದೆ, RSSನ ನೀವು ಒಂದು ವ್ಯಕ್ತಿಯಾಗಿ ನೋಡಿದ್ರೆ RSSನ ಮನಸ್ಸು ಹೇಗಿದೆ, ಅವರು ಗಾಂಧೀಜಿಯನ್ನ ಯಾಕೆ ವಿರೋಧ ಮಾಡ್ತಿದ್ರು ಅನ್ನೋದಕ್ಕೆ ಬೇರೆ ಬೇರೆ ವಿಶ್ಲೇಷಣೆಗಳಿವೆ. ಅಂದರೆ ಭಾರತದ ವಿಭಜನೆಯ ಕಾರಣದಿಂದಲೇ ಗಾಂಧಿಯನ್ನ ವಿರೋಧಿಸ್ತಿದ್ರು ಅನ್ನೋದು ಸುಳ್ಳು. ಯಾಕಂದ್ರೆ ಗಾಂಧಿಯ ವಿರೋಧ ಏನಿದೆ ಅದು RSS ಸುಮಾರು 1930ರ ದಶಕದಲ್ಲಿ ಪ್ರಾರಂಭ ಮಾಡುತ್ತೆ. ಆವಾಗ ಭಾರತದ ವಿಭಜನೆಯ ಪ್ರಶ್ನೆನೇ ಇರಲಿಲ್ಲ. ಸೊ ಆದ್ದರಿಂದ ಅದಕ್ಕಿಂತ ಮೂಲ RSSಗೆ ಗಾಂಧಿ ಒಬ್ಬ ದೊಡ್ಡ ಥ್ರೆಟ್ ಆಗಿ ಕಾಣ್ತಾ ಇದ್ರು. ಗಾಂಧೀಜಿ ಅವರಿಗೆ ಅಪಾಯ ಅಂತ ಅನ್ಸೋದು ಪ್ರಾರಂಭ ಆಗಿತ್ತು. ಮತ್ತು ಗಾಂಧೀಜಿಯ ಹಿಂದುತ್ವ ಏನಿದೆ ಅದು RSSನ ಹಿಂದುತ್ವಕ್ಕೆ ವಿರುದ್ಧವಾದ್ದಾಗಿತ್ತು. ಆದ್ರಿಂದ RSSಗೆ ಯುದ್ಧ ಭಯ ಅಂದ್ರೆ ಗಾಂಧೀಜಿ ಹಿಂದುತ್ವ ಏನಿದೆ ಆ ಗಾಂಧೀಜಿಯ ಹಿಂದುತ್ವ ಈ ಸಹಬಾಳ್ವೆಯನ್ನು ಹೊಂದಿರುವಂತಹದ್ದು ಮತ್ತು ಅವರು ಸಮಾಜದಕ್ಕೆ ತುಳಿತಕ್ಕೆ ಒಳಗಾದವರನ್ನ ಮೇಲೆತ್ತಬೇಕಾದ ಅನಿವಾರ್ಯತೆ ಗಾಂಧಿ ಗೊತ್ತಿತ್ತು. ಅದಕ್ಕೆ ಅವರು ಅನುಸರಿಸಿದ ಮಾರ್ಗ ಬೇರೆ. ದಲಿತರಿಗೆ ಅವರು ಹರಿಜನ ಅಂದಿದ್ದು ಸರಿನೋ ತಪ್ಪೋ, ಹರಿ ಅಂದರೆ ಯಾರು, ಅದು ಯಾವ ಮನಸ್ಥಿತಿ, ಡಿಫ್ರೆಂಟ್ ಇಶ್ಯೂ. ಆದರೆ ಅವರು ಹರಿಜನ ಅನ್ನೋದು ಬಳಸುವಾಗ ಇಡೀ ಸಮಾಜದ ಮುಖ್ಯವಾಹಿನಿಯಲ್ಲಿ ಯು ಸಿ that ದಲಿತರು ಮುನ್ನೆಲೆಗೆ ಬರಬೇಕು ಅನ್ನೋದು. ಅಂದರೆ ಇಂಡೈರೆಕ್ಟ್ಲಿ ಗಾಂಧೀಜಿ ಈ ವೈದಿಕ ಪರಂಪರೆ ಏನಿದೆ ಮತ್ತು ಈ ವರ್ಣ ಜಾತಿ ವ್ಯವಸ್ಥೆಯನ್ನ ವಿರೋಧಿಸುವಂಥ ಕೆಲವು ನಿಲುವುಗಳಿದ್ವು ಅವರಿಗೆ. ಅದು RSSಗೆ ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ಮನುಸ್ಮೃತಿಯೇ ಭಾರತದ ಸಂವಿಧಾನ ಆಗಬೇಕು ಅಂತೇಳಿ RSS ಹಲವು ಸಂದರ್ಭದಲ್ಲಿ ಹೇಳಿದೆ. ನೀವು ಅವರ ಮೌತ್ ಪೀಸ್ಗಳಲ್ಲಿ ನೋಡ್ಬೋದು, ಹಳೆ ದಾಖಲೆಗಳನ್ನ ತೆಗೆದು ನೋಡ್ಬೋದು. ಸೊ ಅದು ಸಂಪೂರ್ಣವಾಗಿ ಮನುಸ್ಮೃತಿಯ ಪುನರ್ಸ್ಥಾಪನೆಗೆ RSS ಕೆಲಸ ಮಾಡ್ತಾ ಇರೋದು. ಮನುಸ್ಮೃತಿ ಅಂದ್ರೇನು? ಮನುಸ್ಮೃತಿ ಬಹಳ ಸ್ಪಷ್ಟವಾಗಿ ನಿಮಗೆ ಯು ಸಿ that ಜಾತಿ ವ್ಯವಸ್ಥೆ ಇದೆಯಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅದರ ಜೊತೆಗೆ ಅಂಬೇಡ್ಕರ್ ಹೇಳಿದ ಪಂಚಮ ನಾವು ನಂತರ ಸೇರಿಸ್ಕೊಳ್ಳೋದಿದ್ರೆ, ಈ ವ್ಯವಸ್ಥೆ ಉಳಿಯಬೇಕು ಅನ್ನುವುದೇನಿದೆ ಅದು RSSನ ಮೂಲವಾದ ಆಯಿತು. ಇವತ್ತು ಕೂಡ ಅವರು ಮನುವಾದವನ್ನ ಯಾಕೆ ಹೇಳ್ತಿದ್ದಾರೆ ಅಂದ್ರೆ ಈ ಜಾತಿ ವ್ಯವಸ್ಥೆ ಇರಬೇಕು ಅಂತ. ಸೊ ಗಾಂಧಿ ಚಟುವಟಿಕೆ ಗಾಂಧಿ ವಿರುದ್ಧವಾಗಿತ್ತು. ಅದರಂತೆ ನಮ್ಮ ಸಂವಿಧಾನ ಅಂಬೇಡ್ಕರ್ ಕೂಡ ಈ ಜಾತಿ ವ್ಯವಸ್ಥೆಯನ್ನ, ಮನುವಾದವನ್ನ ವಿವರಿಸಿದ್ರಿಂದ RSS ಅವರನ್ನ ಥ್ರೆಟ್ ಅಂತ ಪರಿಗಣಿಸಿತು.
ಅವರನ್ನ ಥ್ರೆಟ್ ಅಂತ ಪರಿಗಣನೆ ಮಾಡಿದ್ದು RSS. ಆದ್ದರಿಂದ ಗಾಂಧಿಯವರ ಬಗ್ಗೆ ಅವ್ರಿಗೆ ಒಂದು ಅಸಹನೆ ಸಿಟ್ಟು ಬೆಳೀತಾನೆ ಇತ್ತು. ಈ ಗಾಂಧಿಯನ್ನ ಹತ್ಯಾ ಯತ್ನಗಳನ್ನೇ ನಡೀತವೆ. ಸೊ 6-7 ಬಾರಿ ಗಾಂಧಿ ಹತ್ಯೆ ನಡೀತಾ ಹೋಗುತ್ತೆ. ಈ ಹತ್ಯೆಯ ಹಲವು ಯತ್ನಗಳಲ್ಲಿ ಇದೇ ನಾಥುರಾಮ್ ಗೋಡ್ಸೆ ಮೇಲೂ ಆರೋಪ ಇತ್ತು ಅಂತ. ವಾಸ್ ಮೊದಲಿಂದಲೇ ನಾಥುರಾಮ್ ಗೋಡ್ಸೆ ಏನಿದೆ, ಆ ನಾಥುರಾಮ್ ಗೋಡ್ಸೆ ಏನಿತ್ತು, ಅವರು ನಾಥುರಾಮ್ ಗೋಡ್ಸೆ ಗಾಂಧೀಜಿಯನ್ನು ಹತ್ಯೆ ಮಾಡಬೇಕು ಅಂತ 30ರ ದಶಕದಲ್ಲಿ ಡಿಸೈಡೆಡ್ ಅಂತ ಅದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದ. ಸೊ ಹಿಂದೂ ಮಹಾಸಭಾ ಏನಿದೆ ಅದು ಬಹಳ ಸ್ಪಷ್ಟವಾಗಿ ಗಾಂಧಿ ತತ್ವಾದರ್ಶಗಳನ್ನು ವಿರೋಧ ಮಾಡ್ತಾ ಇದೆ. ಅಂದರೆ ಇಲ್ಲಿರುವ ಸಂಘರ್ಷ ಇದೆಯಲ್ಲ, ಅದು ವಿಭಿನ್ನ ತತ್ವಾದರ್ಶಗಳ ನಡುವಿನ ಸಂಘರ್ಷ. ಆ ಕಾರಣಕ್ಕಾಗಿ ಗಾಂಧೀಜಿಯನ್ನ ದೈಹಿಕವಾಗಿ ಮುಗಿಸ್ಬಿಟ್ರೆ ತಮಗೆ ತಂದ ಜಯ ಅಂತ RSS ಅಂದ್ಕೊಂಡಿತ್ತು. ಅಂದ್ರೆ ಸಂಘ ಪರಿವಾರದವ್ರು ಅಂದ್ಕೊಂಡಿದ್ರು, ಹಿಂದೂ ಮಹಾಸಭಾದವರು ಅಂದ್ಕೊಂಡಿದ್ರು. ಆದರೆ ಒಬ್ಬ ವ್ಯಕ್ತಿ ಹೋಗುವುದರಿಂದ ಅವರ ನಂಬಿಕೆ ತತ್ವಾದರ್ಶಗಳನ್ನ ಹತ್ಯೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಅರಿವೇನಿದೆ, ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇರಲೇ ಇಲ್ಲ. ಸೊ ಅವರ ಇಡೀ ಯಾವ ರೀತಿ RSS ಇದೆ ಅಂದರೆ, RSS ಅಲ್ಲಿಯ ಈ ಗಣವೇಷಧಾರಿಗಳು ಅಂತಾರಲ್ವ, ಈ ಗಣವೇಷಧಾರಿಗಳು ಚಡ್ಡಿ ಹಾಕಿದವರು ಅವ್ರ ಬದಲಾವಣೆ ಅಂದರೆ ಪ್ಯಾಂಟ್ ಹಾಕುವವರಿಗೆ ಮಾತ್ರ. ಮೊದಲು ಚಡ್ಡಿ ಹಾಕುತ್ತಿದ್ರು, ನಂತರ ಈ ಪ್ಯಾಂಟ್ ಹಾಕುವವರೆಗೆ ಮಾತ್ರ ಅವ್ರು ಬದಲಾವಣೆ ಆಗಿದ್ದು, ಅವ್ರ ಪ್ಯಾಂಟ್ ಉದ್ದ ಆಗಿದೆ. ಉಳಿದಂತೆ ಅವರ ಮನಸ್ಥಿತಿ ಬದಲಾಗಿಲ್ಲ. ಆದರೆ ಇವತ್ತಿನ ಭಾರತದ ರಾಜಕಾರಣವನ್ನ ನಿಯಂತ್ರಿಸುವ ಹಂತಕ್ಕೆ ಅವರು ಬಂದಿದ್ದಾರೆ. ಸೊ ಗಾಂಧಿ ಹತ್ಯೆಯಲ್ಲಿ RSS ಪಾತ್ರ ಇದೆ ಅನ್ನುವುದು ಪ್ರೂವ್ ಆಗಿದ್ರು ಕೂಡ, RSS ಪಾತ್ರ ಇದೆ ಅನ್ನುವ ಕಾರಣಕ್ಕಾಗಿ RSSನ ಸರ್ದಾರ್ ಪಟೇಲ್ರವರು ನಿಷೇಧಿಸಿದ್ರು. ಸೊ ಇದುವರೆಗೆ ಸುಮಾರು 2 ರಿಂದ 3 ಬಾರಿ ಕನಿಷ್ಠ RSS ನಿಷೇಧಕ್ಕೆ ಒಳಗಾಗಿದೆ. ಅಂದರೆ ಇದು ಒಂದು ಸಂದರ್ಭದಲ್ಲಿ ಇದೊಂದು ನಿಷೇಧಿತ ಸಂಘಟನೆಯಾಗಿದೆ. ಈ ನಿಷೇಧಿತ ಸಂಘಟನೆಯಾಗಿದ್ದು ಇವತ್ತು ದೇಶಭಕ್ತಿಯ ಸಂಘಟನೆಯಾಗಿ ಬದಲಾಗುವಂತಹದ್ದು. ಅದು ಈಗ ಅದನ್ನ ಆ ರೀತಿ ಬದಲಾಯಿಸಲಾಗ್ತಾ ಇದೆ. ಮೊದಲು ಯೂಸ್ವಲಿ ನಾವು RSS ಕಾರ್ಯಕರ್ತ, RSS ಅಂದರೆ ಈತ ಕೋಮುವಾದಿ, ಬೆಂಕಿ ಹಚ್ಚುವ ಸಂಘಟನೆ ಈ ರೀತಿ ನೋಡ್ಲಾಗ್ತಿತ್ತು. ಈಗ ಅವರ ಇಡೀ ನೆರೇಟಿವ್ಸ್ ಅನ್ನ ಬದಲಿಸಿ RSS ಅಂದ್ರೆ ರಾಷ್ಟ್ರಭಕ್ತಿ ಅಂತ ಹೇಳಲಾಗ್ತಾ ಇದೆ. ರಾಷ್ಟ್ರ ಅಂದ್ರೆ ಏನು ಅನ್ನುವ ಅರಿವೇ ಇಲ್ಲ, ಭಕ್ತಿ ಅಂದ್ರೆ ಏನು ಅನ್ನುವುದೇ ಇಲ್ಲ. ಅದರ ಬದಲು ಈ ರಾಷ್ಟ್ರಭಕ್ತಿ ಮತ್ತು ರಾಷ್ಟ್ರದ್ರೋಹ ಅನ್ನುವ ಶಬ್ದಗಳನ್ನ ಕಾಯಿನ್ ಮಾಡ್ಲಾಗ್ತಾ ಇದೆ. ನೀವು RSS ವಿಚಾರಧಾರೆಯನ್ನು ಖಂಡಿಸಿದ್ರೆ ನಿಮ್ಗೇನಂತಾರೆ ಅಂತಂದ್ರೆ ನೀವು ರಾಷ್ಟ್ರದ್ರೋಹಿ ಅಂತಾರೆ. ಅದರಿಂದ ಇಲ್ಲಿ ಯಾವ ಕಾಲದಲ್ಲಿ ಯಾವುದು ರಾಷ್ಟ್ರಭಕ್ತಿ ಆಗುತ್ತೆ, ಯಾವ ರಾಷ್ಟ್ರದ್ರೋಹ ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
ಸೊ ನಾನು ಅದು ಈಗ ನಮ್ಮ ಈ ಸೋನಂ ವಾಂಗ್ಚುಕ್ ಅವರ U C that ಬಂಧನದ ಬಗ್ಗೆ, ಅವಾಗಲೂ ಅದು ಎಂಥ ವ್ಯಕ್ತಿಯನ್ನ ಅವರಿಗೆ ರಾಷ್ಟ್ರದ್ರೋಹಿ ಅನ್ನುವ ಪಟ್ಟವನ್ನು ಕಟ್ಟಿಬಿಟ್ರು ನೋಡಿ. He is a true nationalist. Wangchuk is a true nationalist. ಅವರು ಪರಿಸರಕ್ಕಾಗಿ ಹೋರಾಟ ಮಾಡಿದವರು, ಮ್ಯಾಗ್ಸಸೆ ಪ್ರಶಸ್ತಿ ಬಂದದ್ದು, ವಿಶ್ವಾದ್ಯಂತ ಮಾನ್ಯತೆ ಇರುವಂಥವರು, ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಹೋರಾಟ ಮಾಡ್ತಿರೋರು, ಅಂಥವರಿಗೆ ರಾಷ್ಟ್ರದ್ರೋಹದ ಪಟ್ಟವನ್ನು ಕಟ್ಟಿ ಜೈಲಿಗೆ ಹಾಕಲಾಗಿದೆ. ಇದರ ಜವಾಬ್ದಾರಿ ಬಿಜೆಪಿ ಸರ್ಕಾರ, RSS ಅಂತ ಸಂಘಟನೆಗಳ ಜವಾಬ್ದಾರಿಗಳಲ್ವಾ? Doing it. So RSS 100 ವರ್ಷಗಳಲ್ಲಿ ಹಾಗಿದ್ರೆ ಸಾಧನೆ ಮಾಡಿದ್ದೇನು? RSS 100 ವರ್ಷಗಳಲ್ಲಿ ಮಾಡಿದ ಬಹುದೊಡ್ಡ ಸಾಧನೆ ಅಂದರೆ ಈ ದೇಶವನ್ನ ಆಂತರಿಕವಾಗಿ ದುರ್ಬಲಗೊಳಿಸುವಂಥದ್ದು. ಸೊ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಒಂದು ಘೋಷಣೆ ಏನು ಬಿಜೆಪಿ ಮಾಡುತ್ತಲ್ಲ, ಇದೇ ವಿಘಟನೆಯ ಘೋಷಣೆ. ಈ ದೇಶವನ್ನ ಯಾವುದೋ ಒಂದು ಧರ್ಮದವ್ರು ಕಟ್ಟಿಲ್ಲ. ಈ ದೇಶ ಏನಿದೆ ಇದು ಎಲ್ಲರ ಒಳಗೊಳ್ಳುವಿಕೆಯಿಂದ ಈ ದೇಶ ಕಟ್ಟಲಾಗಿದೆ. ಯಾವುದೇ ದೇಶ ಇರಲಿ ಜಗತ್ತಿನಲ್ಲಿ, ಅದು ಎಲ್ಲರ ಒಳಗೊಳ್ಳುವಿಕೆಯಿಂದ ಮಾತ್ರ ಅದು ಇರೋದಕ್ಕೆ ಸಾಧ್ಯ. ಈ ದೇಶದ ಅದ್ಭುತ ಏನು ಗೊತ್ತಾ ನಿಮಗೆ ಹೇಳ್ತೀನಿ ಕೇಳಿ. ಒಂದು ಕಡೆ ದಕ್ಷಿಣ ಭಾರತದ ದ್ರಾವಿಡ ಸಂಸ್ಕೃತಿ ಅಲ್ವಾ, ಇನ್ನೊಂದು ಕಡೆ ನಾರ್ತ್ ಈಸ್ಟರ್ನ್ನ ಅದ್ಭುತವಾದ ಸಂಸ್ಕೃತಿ. ಉತ್ತರಕ್ಕೆ ಹೋದರೆ ನೀವು ಅಲ್ಲಿ ಲಡಾಖ್, ಈಗೇನು ಮಾತಾಡಿದ್ವಿ ಅಲ್ಲಿಯ ಸಂಸ್ಕೃತಿ, ಜಮ್ಮು ಕಾಶ್ಮೀರದ ಸಂಸ್ಕೃತಿ. ಯು ಸಿ, ಇದು ಈ ಭಾರತ ಸೃಷ್ಟಿಯಾದದ್ದು ಎಲ್ಲ ಸಂಸ್ಕೃತಿಗಳ ಒಳಗೊಳ್ಳುವಿಕೆಯಿಂದ. ಭಾರತ ಅದ್ಭುತ ಇರೋದಲ್ಲಿ ಅಲ್ಲಿ ಕೇವಲ ನೀವು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಅಂದರೆ ನೀವು ಸೀಮಿತಗೊಳ್ಳುವುದು ಭಾರತದ ಭೂಪಟದ ಮಧ್ಯಭಾಗದಲ್ಲಿರುವ 2-3 ರಾಜ್ಯಗಳು ಮಾತ್ರ. ಅದರಲ್ಲೂ ಇಲ್ಲ. ನೀವು ಬಿಹಾರದ ಸಂಸ್ಕೃತಿ ಡಿಫ್ರೆಂಟ್ ಆದ್ದು, UP ಸಂಸ್ಕೃತಿಗಿಂತ ಮಧ್ಯಪ್ರದೇಶ ಬೇರೆ ರೀತಿದ್ದು. ಸೊ ಇಂಡಿಯಾದ ಶಕ್ತಿ ಅಂತ ಅಂದ್ರೆ ಈ ಬಹುತ್ವ ಅಂತ. ಸೊ RSS ಎಂದೂ ಕೂಡ ಈ ಬಹುತ್ವದ ಪರವಾಗಿಲ್ಲ, ಅದರಂತೆ BJP ಕೂಡ ಬಹುತ್ವದ ಪರವಾಗಿಲ್ಲ. ಅವರು ಬೀಸುವ ಲಾಠಿ ಇದೆಯಲ್ಲ, ಅದು ಬಹುತ್ವದ ವಿರುದ್ಧದ ಲಾಠಿ. ಅವರ ಸಾಂಸ್ಕೃತಿಕ ಪ್ರಜ್ಞೆ ತುಂಬ ಅಪಾಯಕಾರಿಯಾದಂಥದ್ದು. ಅವರು ಯು ಸಿ that ಬಹಳ ಸ್ಪಷ್ಟವಾಗಿ ಯು ಸಿ ಈ ಹಿಂದಿ ಹಾರ್ಟ್ಲ್ಯಾಂಡ್ ಅಂತೀವಿ, ಆ ಹಿಂದಿ ಹಾರ್ಟ್ಲ್ಯಾಂಡಿನ ಯು ಸಿ that Hindi ಹಾರ್ಟ್ಲ್ಯಾಂಡ್ನ ಮನಸ್ಥಿತಿಯನ್ನು ನೀವು ಯಾರು ಅಂತ ಹೇಳ್ಬೋದು ಆದರೆ ಅದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್.
ಸೊ ಅದು ಅದೇ ಅಪಾಯಕಾರಿಯಾದ ಮನಸ್ಥಿತಿ. ಆ ಮನಸ್ಥಿತಿನೇ RSSನ ಮನಸ್ಥಿತಿಯೂ ಆಗಿದೆ. ಸೊ ಈಗ ನನ್ನ ಮೂಲ ಪ್ರಶ್ನೆ ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದು, RSS ಅನ್ನುವುದು ಒಂದು ಸಾಂಸ್ಕೃತಿಕ ಸಂಘಟನೆಯೇ ಅಥವಾ ಖಾಸಗಿ ಸೈನ್ಯವೇ? ಸೊ RSS ಸಾಂಸ್ಕೃತಿಕ ಸಂಘಟನೆ ಅಲ್ಲ ಅನ್ನೋದಕ್ಕೆ ಕಾರಣಗಳಿವೆ. ಅವು ಅವರಿಗೆ ಒಂದು ಸಂಸ್ಕೃತಿ ಅಂದರೆ ಏನು ಅನ್ನುವ ಅರಿವಿಲ್ಲ, ಜ್ಞಾನ ಇಲ್ಲ, ಇತಿಹಾಸ ಇಲ್ಲ. ಅವರು ಯಾವುದೋ 4-6 ಸಾವಿರ ವರ್ಷಗಳಿಂದ ಬಗ್ಗೆ ಮಾತನಾಡ್ತಾ ಆ ಲಾಠಿ ತೀರಿಸ್ಕೊಂಡಿರ್ತಾರೆ. ಸೊ ಅವರಿಗೆ ಸಾಂಸ್ಕೃತಿಕ ಒಂದು ಪ್ರಜ್ಞೆ ಇಲ್ಲದಕ್ಕೆ ನಾಲ್ಕಾರು ರಾಷ್ಟ್ರೋತ್ಥಾನ ಪರಿಷತ್ನಾಗ ಒಂದು 4 ಪುಸ್ತಕಗಳನ್ನ ಪ್ರಕಟ ಮಾಡಿಕೊಟ್ಬಿಟ್ರೆ ಅದು ಸಾಂಸ್ಕೃತಿಕ ಚಳವಳಿ ಸಂಘಟನೆ ಆಗಲ್ಲ. ಯಾಕಂದರೆ ಸಾಂಸ್ಕೃತಿಕ ಸಂಘಟನೆಯಾಗಬೇಕಾದ್ರೆ ಒಂದು ಸಾಂಸ್ಕೃತಿಕ ಅರಿವು ಅನ್ನೋದಿರಬೇಕಾಗುತ್ತೆ. ಆ ಅರಿವು ಇಲ್ಲದಿದ್ದರಿಂದ ಸಾಂಸ್ಕೃತಿಕ ಸಂಘಟನೆ ಆಗಕ್ಕಾಗಲ್ಲ. ಆದ್ರಿಂದ ಅದು ಉಳಿಯೋದೇನು ಸ್ಕೆಲ್ಟನ್ನಲ್ಲಿ ಅಂದರೆ ಅದೊಂದು ಖಾಸಗಿ ಸೈನ್ಯ ಅನ್ನೋದು ಮಾತ್ರ. ಸೊ ಹೇಳಲಾಗುತ್ತೆ, ಎಲ್ಲ ಭೂಕಂಪ ಆಗಲಿ RSS ಕಾರ್ಯಕರ್ತರು ಹೋಗ್ತಾರೆ, ಆ ಕೆಲಸವನ್ನೇ ಸೈನ್ಯ ಮಾಡೋದು ಅಲ್ವಾ? ಅಲ್ಲಿ ನುಗ್ಗಿಬಿಡ್ತಾರೆ, ಅಲ್ಲೇನೋ ಸೇವೆ ಮಾಡ್ತಾರೆ, ಇಲ್ಲೇನೋ ಸೇವೆ ಮಾಡ್ತಾರೆ RSS ಕಾರ್ಯಕರ್ತರು. ಹಾಗೆ ಯು ಸಿ that ಅವರ ಇಡೀ ಆ ಖಾಸಗಿ ಸೈನ್ಯದ ಕೆಲಸ ಏನು ಅಂದರೆ, ಒಂದು ಈ ರೀತಿಯ ನ್ಯಾಷನಲ್ ಕೆಲಾಮಿಟಿ ಆದಾಗ ಹೋಗುವಂಥದ್ದು. ಸೊ ಅದು ಸರಿಯಾ ತಪ್ಪು ಅನ್ನೋದು ಬೇರೆ. ಅದು ಬಿಟ್ಟರೆ ಇಲೆಕ್ಷನ್ನಲ್ಲಿ ಒಂದು ಪಕ್ಷದ ಪರವಾಗಿ ಸೈನಿಕರಂತೆ ಕೆಲಸ ಮಾಡೋದು ಅಂತ. ಈ ಗಣ ಏನಿದೆ, ಗಣವೇಷಧಾರಿಗಳ ಈ ಸಂಘಟನೆ ಇದೆಯಲ್ಲ, ಅದು ನಿಜವಾಗಿ ವೇಷಧಾರಿಗಳ ಸಂಘಟನೆ ಅಲ್ವಾ? They are doing that. So ಆದ್ದರಿಂದ ಇಡೀ ಒಂದು ರಾಷ್ಟ್ರದಲ್ಲಿ ಸರ್ಕಾರದ ಸೈನ್ಯ ಇರುವಾಗ ಖಾಸಗಿ ಇಂತಹ ಸೈನ್ಯವನ್ನ ಬೆಳೆಸುವ, ಸೃಷ್ಟಿಸುವ ಅಗತ್ಯ ಇದೆಯಾ? ಅದು ಆಂತರಿಕವಾಗಿ ಅದು ದೇಶವನ್ನು ದುರ್ಬಲಗೊಳಿಸ್ತಾ ಹೋಗುತ್ತೆ. ಯಾಕಂದ್ರೆ ಸರ್ಕಾರ ಮಾಡುವ ಕೆಲಸವನ್ನು ಸರ್ಕಾರ ಮಾಡಬೇಕು, ಖಾಸಗಿಯವರು ಮಾಡುವ ಕೆಲಸವನ್ನು ಖಾಸಗಿ ಮಾಡಬೇಕು. ಯಾವುದೇ ಜನತಂತ್ರದ ವ್ಯವಸ್ಥೆಯಲ್ಲಿ ಖಾಸಗಿ ಸೈನ್ಯವನ್ನ ಇಟ್ಟುಕೊಳ್ಳುವ ಅವಕಾಶ ಯಾವ ಡೆಮೋಕ್ರಸಿಯಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಇರ್ಕೂಡ್ದು. ಈ ಈ ಈ ಸೈನ್ಯದ ಗುಣಧರ್ಮ ಇದೆಯಲ್ಲ, ಅದು ಅಪಾಯಕಾರಿ ಆದ್ದು. ನಮಗೆ ಗೊತ್ತಿದೆ, ನೀವು ಇಸ್ಲಾಮಿಕ್ ವರ್ಲ್ಡ್ನಲ್ಲಿ ತಗೊಳ್ಳಿ, ಈ ಖಾಸಗಿ ಸೈನ್ಯದ ಅಪಾಯ ಅಲ್ಲಿ ಹೇಗೆ ಆಗಿದೆ ಅಂತ ಆ ದೇಶಗಳನ್ನು ನಾಶಪಡಿಸಿದೆ ಅಲ್ವಾ? ನೀವು ಹಲವಾರು ಇಂತಹ ಭಯೋತ್ಪಾದಕ ಸಂಘಟನೆಗಳಿವೆ ವಿಶ್ವದಲ್ಲಿ, ಎಸ್ಪೆಷಲಿ ಮುಸ್ಲಿಂ ಸಂಘಟನೆಗಳ ಕೆಲವು ಏನಿವೆ, ಲಷ್ಕರ್ ಎ ತೊಯ್ಬಾ ಅಂತ ಸಂಘಟನೆಗಳು, ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಹೊರಗಡೆ ಬೇರೆ ಬೇರೆ ಸಂಘಟನೆಗಳು. ಸೊ ಇದನ್ನು ವಿಸ್ತರಿಸ್ತಾ ಹೋಗ್ಬೋದು. ಅದು ಯಾವುದೇ ದೇಶವನ್ನು ಕೂಡ ಸುಭದ್ರವಾಗಿ ಇರುವುದಕ್ಕೆ ಬಿಟ್ಟೇ ಇಲ್ಲ. ಅದರಿಂದ Muslim world is suffering because of this ಖಾಸಗಿ ಸೈನ್ಯ. ಅದನ್ನ ನೀವು ಕೆಲವು ಭಯೋತ್ಪಾದಕ ಸಂಘಟನೆ ಇರ್ಬೋದು, ಇಲ್ಲದೆ ಇರ್ಬೋದು. ಅದರಿಂದ ನೀವು ಈಗ RSS ಭಯೋತ್ಪಾದಕ ಸಂಘಟನೆ ಹೌದೋ ಅಲ್ವೋ ಅನ್ನೋದಕ್ಕೆ you may have a different opinion. ಆದರೆ ಇದೊಂದು ಖಾಸಗಿ ಸೈನ್ಯ ರೀತಿ ಕೆಲಸ ಮಾಡ್ತಾ ಇಲ್ವಾ? ಭಾರತದಂಥ ಜನತಾಂತ್ರಿಕ ದೇಶಕ್ಕೆ ಇಂಥ ಖಾಸಗಿಯವ್ರು ಬೇಕಾ? ನೀವು ದೈಹಿಕ ನೀವು ಚಟುವಟಿಕೆ ಏನಾರು ಕೊಡ್ತೀರಿ ಅಂದರೆ ಜಿಮ್ಗಳಿರ್ತವೆ, ಅಲ್ಲಲ್ಲಿರ್ತವೆ, ಹಿಂದೂಗಳು ಹೋಗ್ಬೋದು, ಖಾಸಗಿಯಾಗಿ ಮಾಡುವ. ಆದರೆ ಇದನ್ನೊಂದು ಸಮೂಹವಾಗಿ ಸೃಷ್ಟಿಸುವ ಅಗತ್ಯ ಏನಿದೆ? ಇವತ್ತಿನ ದಿನ ಲಾಠಿಯಿಂದ ಏನ್ರಿ ಆಗತ್ತೆ ಇವತ್ತು? ಇದು AK-47, AK-57 ಕಾಲ ಅಲ್ವಾ? ಇವತ್ತು ಲಾಠಿ ಹಿಡಿದವ್ರು ನಾಳೆ AK-47, AK-57 ಹಿಡಿಯಲ್ಲ ಅಂತ ಹ್ಯಾಂಗೆ ಹೇಳಕ್ ಸಾಧ್ಯ ಆಗುತ್ತೆ? ನೀವಂಥ ಮನಸ್ಸುಗಳನ್ನು ತಯಾರು ಮಾಡಿದ್ರೆ. ಅದರಿಂದ ಈ RSSಗೆ 100 ವರ್ಷ ಆಗಿರುವುದೇನಿದೆ, ಇದು ಸಂಭ್ರಮಿಸುವ ಕಾಲ ಅಲ್ಲ, ಸಂಭ್ರಮಿಸುವ ಕಾಲ ಅಲ್ವೇ ಅಲ್ಲ. ಯಾಕಂದ್ರೆ ಭಾರತವನ್ನು ಆಂತರಿಕವಾಗಿ ದುರ್ಬಲಗೊಳಿಸುವುದು ಇಂಥ ಸಂಘಟನೆಯಿಂದ ಮಾತ್ರ ಸಾಧ್ಯ. ಭಾರತವನ್ನ ಡಿವೈಡ್ ಮಾಡೋದು, ಭಾರತದ ವಿಭಜನೆ ಆಯಿತು, ಗಾಂಧಿ ವಿಭಜನೆ ಆಯಿತು ಅಂತ ಏನು ಮಾತನಾಡ್ತಾ ಗಾಂಧಿ ಹೇಟೆಡ್ನೆಸ್ ಎಲ್ಲ ಕಡೆ ನೀವು ಏನು ಡಿವೈಡ್ ಮಾಡ್ತಿದ್ದೀರಿ. ಈಗ ಭಾರತದ ಒಳಗಡೆ ಈ ಒಂದು ಡಿವೈಡ್ ಮಾಡುವ ಕೆಲಸ ನಡೀತಾ ಇದೆ, ವಿಭಜಿಸುವ ಕೆಲಸ ಏನು? ಗಾಂಧಿ ಯಾವತ್ತೂ ಕೂಡ ವಿಭಜಿಸುವ ಕೆಲಸ ಮಾಡಿಲ್ಲ. ಅವರು ಕಣ್ಣೀರು ಹಾಕಿದ್ರು ಭಾರತ ಒಡೆದಾಗ. ಆದರೆ ನಿಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಅವರನ್ನು ಟಾರ್ಗೆಟ್ ಮಾಡಿ ಮತ್ತೆ ಇಡೀ ಈ ದೇಶವನ್ನ ಮಾನಸಿಕವಾಗಿ ಒಂದು ಡಿವೈಡ್ ಮಾಡುವ ಒಂದು ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಆದ್ದರಿಂದ ನಾನೇನು ಹೇಳಿದೆ, ಅಕ್ಟೋಬರ್ 2 ಅವತ್ತೇ ವಿಜಯದಶಮಿ ಇದೆಯಲ್ಲ ಬಂದ, ವಿಜಯದಶಮಿ ವಿಜಯದ ಸಂಕೇತ ಆಗಬೇಕು, ಯಾವುದ್ರ ವಿರುದ್ಧ ವಿಜಯ ಆಗಬೇಕು ಅದು ಗೊತ್ತಿರಬೇಕು. ಆದ್ದರಿಂದ ವಿಜಯದಶಮಿಯ ದಿನ ಹುಟ್ಟಿದಂಥ ಈ RSS ಸಂಘಟನೆ ಏನಿದೆ, ಆ RSS ಸಂಘಟನೆ ಮನಸ್ಸಿನ ಒಳಗಡೆ ವಿಷಯ ಇದೆ. ಅವರ ಕೈಯಲ್ಲಿರುವ ಈ ಲಾಠಿ ಇದೆಯಲ್ಲ, ನಾನು ನೋಡ್ತಾ ಇದ್ದೆ, ಯಾರೊಬ್ರು ನನ್ನ ಮಗಳು ಕೇಳಿದ್ರು ಅಂತ ಹಾಕಿದ್ರು ಅಂತ. ಏನು ಅಂದರೆ, ಅವಳು ಅಪ್ಪನಿಗೆ ಕೇಳಿದ್ಲಂತೆ, ಫೇಸ್ಬುಕ್ನಲ್ಲಿ ನೋಡಿದ್ದು ನಾನು. ಅಲ್ಲ, ಈ RSSನವ್ರ ಕೈಯಲ್ಲಿ ಲಾಠಿ ಇದೆಯಲ್ಲ, ಆ ಲಾಠಿಯನ್ನು ಅವ್ರು ಎಂದೂ ಕೂಡ ಬ್ರಿಟಿಷರ ವಿರುದ್ಧ ಬಳಸಲೇ ಇಲ್ವಲ್ಲ, ಇದು ಯಾವ ರೀತಿ ದೇಶಭಕ್ತರು? ಎಸ್, ಆ ಲಾಠಿ ಇರುವುದಿದೆಯಲ್ಲ ವಿದೇಶಿ ಶಕ್ತಿಗಳ ವಿರುದ್ಧ ತಿರುಗಿಸೋದಕ್ಕೆ ಅಲ್ವೇ ಅಲ್ಲ. ವಿದೇಶಿ ಶಕ್ತಿಗಳ ವಿರುದ್ಧ ಶರಣಾಗ್ತಾ ದೇಶದಲ್ಲಿರುವ ನಮ್ಮವರ ವಿರುದ್ಧವೇ ತಿರುಗಿಸುವ ಲಾಠಿ ಅದು.
ನಮ್ಮಲ್ಲಿ ರಕ್ತವನ್ನು ಹಂಚಿಕೊಂಡು ಬಂದ, ಜೀನ್ಸನ್ನು ಹಂಚಿಕೊಂಡು ಬಂದಂಥ ಬೇರೆ ಬೇರೆ ಧರ್ಮವನ್ನು ಯಾರು ಅವಲಂಬಿಸ್ತಾರೆ ಅವರ ವಿರುದ್ಧ ತಿರುಗಿಸುವ ಲಾಠಿ. ಆದ್ದರಿಂದ ಈ ಲಾಠಿಯ ಪ್ರತಿಷ್ಠಾಪನೆ ಪ್ರಾರಂಭ ಆದದ್ದು, ಅದರ ಮೂಲ ಪ್ರಾರಂಭ ಆದದ್ದು 1925ರಂದು, 25ರ you see that ವಿಜಯದಶಮಿಯ ದಿನ. ಸೊ ಆ ಲಾಠಿ ಹೇಗಿದೆ ಅಂದರೆ, ಆ ಲಾಠಿ ಮತ್ತು ಆ ಲಾಠಿಯನ್ನು ಹಿಡಿದವರ ಮನಸ್ಸಿದೆಯಲ್ಲ, ಗಾಂಧಿ ಅಂತ ಗಾಂಧಿಯವರನ್ನು ಮುಗಿಸ್ಬಿಡುತ್ತೆ. ಇಡೀ ವಿಶ್ವ ಗಾಂಧಿ ಮತ್ತು ಅಂಬೇಡ್ಕರ್ನ ನೆನಪು ಮಾಡ್ಕೊಂಡ್ರೆ, ಈ ಗೋಡ್ಸೆವಾದಿಗಳು ಗೋಡ್ಸೆ ದೇವಸ್ಥಾನ ಕಟ್ಟುವುದನ್ನು ಅವರು ಕನಸು ಕಾಣ್ತಿದ್ದಾರೆ, ಕಟ್ತಾ ಇದ್ದಾರೆ. ಈ ವ್ಯತ್ಯಾಸ ಅರ್ಥ ಅಲ್ವಾ? ಅದರಿಂದ ಈ ಬಾರಿ ಅಕ್ಟೋಬರ್ 2ರಂದು ವಿಜಯದಶಮಿ ಏನು ಬಂತು, ಅದು ಎರಡೂ ಮುಖ್ಯ. ಸೊ ಗಾಂಧಿಯನ್ನ ನೆನಪು ಮಾಡಿಕೊಂಡು ವಿಜಯದಶಮಿ ಅರ್ಥಪೂರ್ಣವಾಗಬೇಕು ಅಂತಂದ್ರೆ, ಈ ಲಾಠಿವಾದಿಗಳ, ಗೋಡ್ಸೆವಾದಿಗಳಿದಾರಲ್ಲ, ಅವರ ಮನಸ್ಸು ಪರಿವರ್ತನೆ ಆಗಬೇಕು, ಅವರಿಗೆ ಅರ್ಥ ಆಗಬೇಕು. ಅದರ ಆಗತ್ತೆ ಅನ್ನುವ ನಂಬಿಕೆ ನನಗೆ ಇಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ 2 ದಿನಗಳ ಹಿಂದೆ ನಾನು ಮಾಡಬೇಕಾದಂಥ ಸುದ್ದಿ ವಿಶ್ಲೇಷಣೆಯನ್ನು ಇವತ್ತು ಮಾಡಿದೆ. ಹಾಗೆಯೇ ಬೇರೆ ವಿಷಯದೊಂದಿಗೆ ಮತ್ತೆ ತಮ್ಮೆದುರು ಹಾಜರಾಗ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ಬೆಳೆಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.